ರೈತ ಹಾಗೂ ಜನವಿರೋಧಿ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಭೆ ವಿರೋಧಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘಟನೆಗಳು ಇಂದು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿದರು. ಮನೆ ನಿವೇಶನ, ಬಗರ್ ಹುಕುಂ, ಅರಣ್ಯ ಸಾಗುವಳಿ, ರೈತ ಕೂಲಿಕಾರರ ಹಕ್ಕು ರಕ್ಷಣೆಗಾಗಿ ಆಳುವ ಸರ್ಕಾರಗಳು ಮುಂದಾಗಬೇಕು ಎಂದು ಆಗ್ರಹಿಸಲಾಯಿತು. ಬಲವಂತದ ಭೂಸ್ವಾಧೀನ ಹಾಗೂ ಭೂ ಸಂಪತ್ತಿನ ಕಾರ್ಪೊರೇಟ್ ಲೂಟಿ ಹಿಮ್ಮೆಟ್ಟಿಸಬೇಕು. ಜನವಿರೋಧಿ ಕರಾಳ ರಾಜ್ಯ ಕೃಷಿ, ಕಂದಾಯ ಹಾಗೂ ಭೂ ಸ್ವಾಧೀನ ಕಾಯ್ದೆಗಳನ್ನು ರದ್ದು ಮಾಡಬೇಕು. ಸಾಲ ಮನ್ನಾ ಹಾಗೂ ಕನಿಷ್ಠ ಬೆಂಬಲ ಬೆಲೆ ಜಾರಿ ಮಾಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಎಲ್ಲ ಬಡವರಿಗೆ ಬ್ಯಾಂಕ್ ಸಾಲ ಸಿಗಲೇಬೇಕು. ಬಗರ್ ಹುಕುಮ ಸಾಗುವಳಿ ಪಟ್ಟ ಕೊಡಲೇಬೇಕು. ಬಗರ್ ಹುಕುಮ ಸಾಗುವಳಿದಾರರಿಗೆ ಪಟ್ಟ ನೀಡಲೇಬೇಕು. ಇಂಕ್ಲಾಬ್ ಜಿಂದಾಬಾದ್.
ಉದ್ಯೋಗ ಖಾತ್ರಿ ಯೋಜನೆ ನೂರು ದಿನ ಕೊಡಬೇಕಂದ್ರೆ ಒಂದು ವರ್ಷಕ್ಕೆ ಕನಿಷ್ಠ ಎರಡೂವರೆ ಲಕ್ಷ ಕೋಟಿ ಆದರೂ ಕೊಡಬೇಕು. ಆದ್ರೆ ಬರೀ ಎಂಬತ್ತಾರು ಸಾವಿರ ಕೋಟಿ. ಆ ಎಂಬತ್ತಾರು ಸಾವಿರ ಕೋಟಿಯಲ್ಲಿ ಏಳು ಸಾವಿರ ಕೋಟಿ ಕಳೆದ ವರ್ಷದ ಬಕಾಯಿ ಏನಿದೆ, ಕೆಲಸ ಮಾಡಿದೀರಾ, ಏನ್ ದುಡ್ಡು ಸಿಗ್ಲಿಲ್ಲ, ಆ ದುಡ್ಡು ಕೊಡೋಕ್ಕೆ ಏಳು ಸಾವಿರ ಕೋಟಿಗೂ ಹೆಚ್ಚು ಅದಕ್ಕೆ ಹೋಗುತ್ತೆ. ಮತ್ತೆ ಹೇಗೆ ನಿಮಗೆ ಕೆಲಸ ಕೊಡ್ತಾರೆ? ಆದ್ರೆ ವೋಟ್ ಎಲೆಕ್ಷನ್ ಬರುವಾಗ ನಿಮ್ಮ ವೋಟ್ಗಾಗಿ ಭರವಸೆಗಳು ಕೊಡೋದು. ರೈತರಿಗೆ, ರೈತರ ಬೆಳೆಗಳಿಗೆ ಉತ್ಪಾದನೆ ಖರ್ಚಿಗಿಂತ ಐವತ್ತು ಪರ್ಸೆಂಟ್ ಹೆಚ್ಚು ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿ ಬಂದಿರುವ ಒಂದು ಸರ್ಕಾರ. ಸ್ವಾಮಿನಾಥನ್ ಕಮಿಷನ್ ಶಿಫಾರಸ್ ಮಾಡಿದ ಹಾಗೆ ಉತ್ಪಾದನೆ ಖರ್ಚು ಸಾವಿರವಾಗಿದ್ರೆ ಕನಿಷ್ಠ ಸಾವಿರದ ಐನೂರಾದ್ರೂ ಕೊಡ್ತೀವಿ ಅಂತ ಹೇಳಿ ಬಂದಿರುವ ಒಂದು ಸರ್ಕಾರ. ಆದರೆ ಕಳೆದ ಹತ್ತು ವರ್ಷಗಳಲ್ಲಿ ಈ ಉತ್ಪಾದನೆ ಖರ್ಚಿಗಿಂತ ಐವತ್ತು ಪರ್ಸೆಂಟ್ ಹೆಚ್ಚು ಕೊಡ್ತೀವಿ ಅಂತ ಬಂದಿರೋ ಸರ್ಕಾರ ಅದನ್ನು ಮಾತ್ರ ಇನ್ನೂ ಜಾರಿಗೆ ತರಲಿಲ್ಲ. ಒಂದು ಉದಾಹರಣೆ ಕೊಡಬೇಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾದಗಿರಿ ಆ ಕಡೆ ಎಲ್ಲ ಹತ್ತಿ ಬೆಳೆಗಾರರು ತುಂಬಾ ಜನ ಇದ್ದಾರೆ. ಈ ಹತ್ತಿ ಬೆಳೆಗಾರರಿಗೆ ಒಂದು ಕ್ವಿಂಟಲ್ ಹತ್ತಿ ಹತ್ತಿ ಉತ್ಪಾದನೆ ಖರ್ಚು ಹತ್ರ ಹತ್ರ ಹತ್ತು ಸಾವಿರದಷ್ಟು. ಆದರೆ ಕೇಂದ್ರ ನಿರ್ಣಯ ಮಾಡಿರುವ ಬೆಂಬಲ ಬೆಲೆ ಆರ್ ಸಾವಿರದ ಆರ್ನೂರು ಏನಿದೆ, ಉತ್ಪಾದನೆ ಖರ್ಚಿಗಿಂತ ಕಡಿಮೆ ಬೆಂಬಲ ಬೆಲೆ ಇದೆ. ಹೇಗೆ ರೈತರು ಬಾಳೋದು? ಹೇಗೆ ಕೃಷಿಕಾರಿಗೆ ಕೃಷಿ ಕೂಲಿಕಾರಿಗೆ ಎಲ್ಲಿಂದ ಕೂಲಿ ಕೊಡೋದು ರೈತರು? ಆ ಆ ರೀತಿಯ ಒಂದು ಪರಿಸ್ಥಿತಿ ತಯಾರು ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ದೇಶದಲ್ಲಿ ರೈತರು ಸಾಲದಲ್ಲೇ ಜನಿಸಿ ಸಾಲದಲ್ಲೇ ಜೀವಿಸಿ ಬದುಕ ಬದುಕಿಡೀ ಸಾಲದಲ್ಲೇ ಇರುತ್ತೆ, ಸಾಯೋದು ಸಾಲದಲ್ಲಿ. ಆ ರೀತಿಯ ಒಂದು ಪರಿಸ್ಥಿತಿ ನಮ್ಮ ಭಾರತದಲ್ಲಿ ಉತ್ಪನ್ನವಾಗಿದೆ ಇವರ ನೀತಿಗಳ ಕಾರಣ.
ಇವತ್ತು ಮಹಾತ್ಮ ಗಾಂಧಿ ನರೇಗಾ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಸಾಕಷ್ಟು ಕೃಷಿ ಕೂಲಿ ಕಾರ್ಮಿಕರು ಅದನ್ನೇ ನಂಬಿಕೊಂಡು ಇವತ್ತು ವಲಸೆ ಅಂತಕ್ಕಂಥದ್ದು ತಡೆ ಹಿಡಿದು ಇವತ್ತು ಹಳ್ಳಿಗಳಲ್ಲಿ ಇವತ್ತು ಕೆಲಸ ಮಾಡೋಕೆ ಸಾಕಷ್ಟು ಒಂದು ವರದಾನ ಆಗಿ ಬಂದಿತ್ತು. ಆದರೆ ಇವತ್ತಿನ ಒಂದು ಈ ಒಂದು ಬಿ ಜೆ ಪಿ ಸರ್ಕಾರದ ಒಂದು ನೇತೃತ್ವದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ನಮ್ಗೆ ಒಂದು ಬೆಕ್ಕಿನ ಎದುರುಗಡೆ ಹಾಲನ್ನು ಕಾಸು ಕಾಸಿಟ್ಟಾಗ ಯಾವ ರೀತಿ ಅದು ಬಾಯಿ ಸುಟ್ಕೊಂಡು ಓಡ್ ಹೋಗ್ತದ, ಅದೇ ರೀತಿ ನಮ್ಮ ಕೃಷಿ ಕೂಲಿ ಕಾರ್ಮಿಕರನ್ನು ಕೂಡ ಇವತ್ತು ನರೇಗಾ ಯೋಜನೆ ಅಂದ ಕೂಡಲೇ ಇವತ್ತು ಭಯಭೀತರಾಗ್ತಾ ಇದ್ದಾರೆ. ಆ ನರೇಗಾ ಯೋಜನೆಯಲ್ಲಿ ಸಾಕಷ್ಟು ಒಂದು ಯೋಜನೆಗಳನ್ನು ತಿದ್ದುಪಡಿ ಮಾಡಿ ಇವತ್ತು ಆಧಾರ್ ಲಿಂಕ್ ಅಂತಕ್ಕಂಥದ್ದನ್ನು ಒಂದು ದೊಡ್ಡ ಒಂದು ಭೂತವನ್ನು ತಂದು ಇವತ್ತು ಇಡೀ ಒಂದು ಕರ್ನಾಟಕ ತುಂಬ ಇವತ್ತು ಜನರು ಇವತ್ತು ಕೆಲಸ ಮಾಡ್ಲಿಕ್ಕೆ ಹೋಗ್ಬೇಕಂದ ಕೂಡಲೇ ಇವತ್ತು ನಾವು ಮಾಡಿರ್ತಕ್ಕಂಥ ಹಣ ನಮ್ಮ ಕೈಗೆ ಸಿಗ್ತಾ ಇಲ್ಲ. ಒಬ್ಬರಿನಿಂದ ಹತ್ತು ಜನನೂ ಕೂಡ ಇವತ್ತು ಉಪವಾಸ ಬೀಳ್ತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ಹಳ್ಳಿಯಲ್ಲಿ ಕಾಣ್ತಾ ಇದ್ದೀವಿ. ಹಾಗಾಗಿ ಇವತ್ತು ನರೇಗಾ ಯೋಜನೆಯಲ್ಲಿ ಯಾವುದೇ ಕಾರಣದಿಂದ ಒಂದು ಇದೇನು ಈಗ ಆಧಾರ್ ಲಿಂಕ್ ಅಂತಂದರೆ ಅದು ಕ್ಯಾನ್ಸಲ್ ಆಗಬೇಕು. ಇನ್ನೊಂದು ಏನಾಗಿದೆ ಗೊತ್ತು, ಬ್ಯಾಂಕಿನಿಂದ ಸಾಕಷ್ಟು ಬದಲಾವಣೆಗಳು ಆಗ್ತಾ ಇದ್ದಾವೆ. ಆದರೆ ಯಾವುದೇ ಕಾರಣದಿಂದ ನರೇಗಾ ಯೋಜನೆಯಲ್ಲಿ ಕೃಷಿ ಕೂಲಿ ಕಾರ್ಮಿಕರಿಗಾಗಿ ಕಳೆದ ಮೂರು ವರ್ಷದಿಂದ ಇವತ್ತು ಕೇಂದ್ರ ಸರ್ಕಾರ ಒಂದೇ ಒಂದು ರೂಪಾಯಿ ಇವತ್ತು ಬಜೆಟ್ನಲ್ಲಿ ಇಟ್ಟಿಲ್ಲ. ಮತ್ತು ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಇವತ್ತು ಏನಾಗ್ತದಂದ್ರೆ ನಿಜವಾಗ್ಲೂ ಇವತ್ತು ಕೆಲಸ ಮಾಡ್ತಕ್ಕಂಥ ಕೃಷಿ ಕೂಲಿ ಕಾರ್ಮಿಕರಿಗೆ ಇವತ್ತು ಕೆಲಸ ಸಿಗ್ತಾ ಇಲ್ಲ. ಇವತ್ತು ಏನಾಗ್ಬಿಟ್ಟದ, ಪುಡಾರಿಗಳು ಇವತ್ತು ಎಷ್ಟೆಲ್ಲ ಇವರು ಕರಾಳ ಕಾಯ್ದೆಗಳು ತಂದು ಇವತ್ತು ಕಂಡೀಷನ್ಗಳು ತಂದರೂ ಕೂಡ ಇವತ್ತು ಫಾರಂ ನಂಬರ್ ಸಿಕ್ಸ್ ಕೊಟ್ಟರು ಕೂಡ ಇವತ್ತು ಕೃಷಿ ಕೂಲಿ ಕಾರ್ಮಿಕರಿಗೆ ಕೆಲಸ ಕೊಡ್ತಾ ಇಲ್ಲ. ಗ್ರಾಮ ಪಂಚಾಯತಿಲಿ ಇರ್ತಕ್ಕಂಥ ಇವತ್ತು ಅಧಿಕಾರಿಗಳು ಮತ್ತು ಪುಡಾರಿಗಳೇ ಅವ್ರಿಗೆ ಯಾವುದೇ ರೀತಿ ಕಾಯ್ದೆಗಳಿಲ್ಲ, ಕಡಿವಾಣಗಳಿಲ್ಲ. ಅದರ ನಿಯತ್ತಿನಿಂದ ಏನು ಇವತ್ತು ಶ್ರಮ ಹಾಕಿ ಏನು ದುಡಿತಕ್ಕಂಥ ಜನ ಇದ್ದಾರೆ ಅವರಿಗೆ ಇವತ್ತು ಸಾಕಷ್ಟು ಕಾಯ್ದೆಗಳನ್ನು ತಂದು ಇವತ್ತು ಎಲ್ಲಿನೂ ಕೂಡ ಸರಿಯಾದ ರೀತಿಯಲ್ಲಿ ಕೆಲಸಗಳನ್ನು ಇವತ್ತು ಕೊಡುವಲ್ಲಿ ಇವತ್ತು ಸರ್ಕಾರ ವಿಫಲವಾಗ್ಯದ. ಅದಕ್ಕಾಗಿ ನಾವು ಇವತ್ತು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ನಮಗೆ ನೂರು ದಿನ ಏನು ಕೊಡ್ತಾ ಇದ್ದೀರಿ, ಆ ನೂರು ದಿನದಲ್ಲಿ ಇವತ್ತು ನಾವು ಬದುಕಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕನಿಷ್ಠ ನಮಗೆ ಎರಡು ನೂರು ದಿನ ಕೊಡಬೇಕು. ಮತ್ತು ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ ದಿನನಿತ್ಯ ಇವತ್ತು ವಸ್ತುವಿನ ಬೆಲೆ ಗಗನಕ್ಕೇರ್ತಾ ಇದೆ. ನಮ್ಮ ಕೂಲಿ ಕಾರ್ಮಿಕರು ಬದುಕಬೇಕಂದ್ರೆ ಬಹಳಷ್ಟು ನಾವು ಸಂಕಷ್ಟದಲ್ಲಿ ಒದ್ದಾಡ್ತಾ ಇದ್ದೀವಿ. ಅದಕ್ಕಾಗಿ ನಮ್ಮ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿನೂ ಕೂಡ ಕನಿಷ್ಠ ನಮಗೂ ಕೂಡ ಕನಿಷ್ಠ ವೇತನ ನೂ ಆರುನೂರು ರೂಪಾಯಿ ಇವತ್ತು ತಾವು ಜಾರಿ ಮಾಡಬೇಕು ಅಂತೇಳಿ ನಾವು ಈ ಒಂದು ಎರಡು ಬೇಡಿಕೆಗಳನ್ನು ಇಟ್ಕೊಂಡಿದ್ದೀವಿ. ಆರುನೂರು ರೂಪಾಯಿ ಕೂಲಿ ಐತಂದ್ರೆ ನಮ್ಮ ಕೃಷಿ ಕೂಲಿ ಕಾರ್ಮಿಕರು ಕೂಡ ತಮ್ಮ ಕುಟುಂಬವನ್ನು ಹಿಡ್ಕೊಂಡು ಇವತ್ತು ಹಳ್ಳಿಗಳಲ್ಲಿ ಬದುಕಕ್ಕೆ ಅನುಕೂಲ ಆಗ್ತದ. ಮತ್ತು ಇದು ಆಧಾರ್ ಅಂತಕ್ಕಂಥ ಭೂತವೇನು ಇವತ್ತು ತಗೊಂಡು ಬಂದಿದ್ದಾರೆ, ಇದನ್ನು ಕೈ ಬಿಡಬೇಕು. ಮೊದಲು ಯಾವ ರೀತಿ ಕೆಲಸ ನಡೀತಾ ಇತ್ತು ಅದೇ ರೀತಿ ಇವತ್ತು ಉದ್ದು ಮಹಾತ್ಮ ಗಾಂಧಿ ಯೋಜನೆಯಲ್ಲಿ ಕೆಲಸವನ್ನು ಕೊಟ್ಟಿದ್ರೆ ನಮಗೆ ಬದುಕಕ್ಕೂ ಕೂಡ ಅನುವು ಆಗ್ತದೆ ಅಂತೇಳಿ ನಮ್ಮ ಹತ್ತು ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ನಾವಿಲ್ಲಿ ಬಂದಿದ್ದೀವಿ.
ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕರ ಸಂಘ ಎರಡೂ ರಾಜ್ಯ ಸಮಿತಿಗಳು ಬೃಹತ್ ವಿಧಾನಸೌಧ ಚಲೋ ಮತ್ತು ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿವೆ ಮತ್ತು ಇವತ್ತಿಂದ ಅದು ಪ್ರಾರಂಭ ಆಗಿದೆ. ಯಾಕೆ ಅನಿರ್ದಿಷ್ಟಾವಧಿ ಧರಣಿ ಅಂದರೆ, ಕೇಂದ್ರದಲ್ಲಿ ಅಧಿಕಾರ ಮಾಡ್ತಾ ಇರುವಂಥ ಬಿ ಜೆ ಪಿ ನೇತೃತ್ವದ ಸರ್ಕಾರ ಆಗಲಿ, ರಾಜ್ಯದಲ್ಲಿ ಅಧಿಕಾರ ಮಾಡ್ತಾ ಇರುವಂಥ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಆಗಲಿ, ಎರಡರ ನೀತಿಗಳು ಭಿನ್ನ ಅಲ್ಲ, ಎರಡು ಒಂದೇ ಆಗಿವೆ. ಮತ್ತು ಎರಡು ರೈತರ ಕೃಷಿ ಕೂಲಿಕಾರರ ಸಮಸ್ಯೆಗಳಿಗೆ ಭಾಳ ಕುರುಡಾಗಿ ಮತ್ತು ಭಾಳ ಕಿವುಡಾಗಿ ವರ್ತಿಸ್ತಾ ಇದ್ದಾವೆ. ಹಾಗಾಗಿ ಒಂದು ದಿನ ಪ್ರತಿಭಟನೆ ಮಾಡಿ ವಾಪಸ್ ಹೋದರೆ ಈ ಸರ್ಕಾರದ ಮೇಲೆ ಯಾವುದೇ ರೀತಿಯ ಒಂದು ಪರಿಣಾಮಕಾರಿಯಾದ ಒತ್ತಡವನ್ನು ಉಂಟು ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನುವ ನಮ್ಮ ಅನುಭವದ ಹಿನ್ನೆಲೆಯಲ್ಲಿ ಬೃಹತ್ ವಿಧಾನಸೌಧ ಚಲೋವನ್ನು ಅನಿರ್ದಿಷ್ಟಾವಧಿ ಧರಣಿಯಾಗಿ ಇವತ್ತು ಪರಿವರ್ತನೆ ಮಾಡಿದ್ದೀವಿ. ಭಾಳ ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ರೈತರು ಸುಮಾರು ಒಂದು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ರೈತರು ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಎಕರೆ ಭೂಮಿನಲ್ಲಿ ಬಗರುಕುಂ ಸಾಗುವಳಿ ಮಾಡ್ತಾ ಇದ್ದಾರೆ. ಅಂತ ಎಲ್ಲ ರೈತರನ್ನ ಅರಣ್ಯ ಇಂಡೀಕರಣ ಪ್ರಕ್ರಿಯೆಗಳು ನಡೆಸೋದ್ರ ಮೂಲಕ ಅರಣ್ಯ ಇಲಾಖೆನ ಚೂಬಿಟ್ಟು ಒಂದು ಪೊಲೀಸ್ ಸೈನ್ಯವನ್ನು ಕಟ್ಕೊಂಡು ಬಂದು ಒಕ್ಲೆಬ್ಸ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಅನುಭವಿಸ್ತಾ ಇದ್ದೀವಿ. ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಹಾಕೊಂಡಂಥ ರೈತರಿಗೆ ದರ್ಖಾಸ್ತು ಕಮಿಟಿ ಮೂಲಕ ಮಂಜೂರು ಮಾಡ್ದೇನೆ ಜಿಲ್ಲಾಧಿಕಾರಿಗಳ ಹಂತದಲ್ಲೇ ಅರ್ಹ ಅನರ್ಹ ಅಂತ ವಿಂಗಡಿಸಿ ರಿಜೆಕ್ಟ್ ಮಾಡ್ತಕ್ಕಂಥ ಒಂದು ಕಾನೂನು ಬಾಹಿರ ಕೆಲಸಕ್ಕೆ ಈ ಸರ್ಕಾರ ಮುಂದಾಗಿದೆ. ಅಷ್ಟು ಮಾತ್ರ ಅಲ್ಲ, ಹಿಡುವಳಿ ಜಮೀನನ್ನು ಕೂಡ ಇವತ್ತು ಅರಣ್ಯ ಅಂತೇಳಿ ನೂರು ವರ್ಷದಿಂದ ಇದು ಅರಣ್ಯ ಆಗಿತ್ತು, ಇನ್ನೂರು ವರ್ಷದಿಂದ ಇದು ಅರಣ್ಯ ಆಗಿತ್ತು ಅಂತೇಳಿ ಕಂದಾಯ ದಾಖಲಾತಿ ಇರ್ತಕ್ಕಂಥ ಭೂಮಿಯನ್ನು ಕೂಡ ಇವತ್ತು ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಉದಾಹರಣೆಗೆ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಸುಮಾರು ಎಂಬತ್ತ ಮೂರು ಹಳ್ಳಿಗಳ ಇಪ್ಪತ್ತೈದು ಸಾವಿರ ಎಕರೆ ಭೂಮಿ, ನೂರ ಅರವತ್ತೆಂಟು ಸರ್ವೆ ನಂಬರ್ಗಳ ಭೂಮಿಯನ್ನು ಈ ರೀತಿ ಒಕ್ಕಲೆಬ್ಬಿಸುವಂಥ ಒಂದು ಪ್ರಯತ್ನದಲ್ಲಿದ್ದಾರೆ. ಸುಮಾರು ಹಳ್ಳಿಗಳಲ್ಲಿ ನಲವತ್ತು ಐವತ್ತು ವರ್ಷದ ಮಾವಿನ ಫಸಲನ್ನ ಹಾಳು ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಅದು ಮಾತ್ರ ಅಲ್ಲ, ಬೆಂಗಳೂರು ಸುತ್ತಮುತ್ತ ಈಗ ಎರಡು ಸಾವಿರದ ಐದು ಆರರಲ್ಲಿ ಪ್ರಾಥಮಿಕ ಅಧಿಸೂಚನೆ ಆಗಿರುವ ಒಂದು K E D P land ಅಕ್ವಿಸೇಷನ್ನು ಇವತ್ತಿನ ಪಿ ಆರ್ ಆರ್ಗೆ ದುರ್ಬಳಕೆ ಮಾಡ್ಕೋಕ್ ನೋಡ್ತಾ ಇದ್ದಾರೆ. ಎರಡು ಸಾವಿರದ ಐದು ಆರು ಯಾವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಇದ್ದೀವಿ. ಅಂದರೆ ಎಂಥ ಒಂದು ಭೂಗಳ್ಳ ಸರ್ಕಾರ ಇದು ಅಂತಕ್ಕಂಥದ್ದು. ನೀವು ಯಾವುದಾದ್ರೂ ಹೊಸ ಯೋಜನೆ ಮಾಡಬೇಕು ಅಂದರೆ ಯೋಜನೆಗೆ ಯೋಜನೆಗೆ ಬೇಕಾದಂಥ ಭೂಮಿ ಏನು, ಯೋಜನೆ ಏನು ಅಂತೇಳಿ ಯೋಜನೆಯನ್ನು ಮೊದಲು ಪ್ರಸ್ತಾಪ ಮಾಡಿ ಆನಂತರ ಭೂಮಿ ತಗೋಬೇಕು. ಇವ್ರು ಹಂಗಲ್ಲ, ಮೊದಲು ಭೂಮಿ ತಗೊಬಿಡ್ತಾರೆ. ಆ ಭೂಮಿ ತಗೊಂಡಿರೋದನ್ನ ಹತ್ತಾರು ವರ್ಷಗಳ ಕಾಲ ರೈತರ ಸ್ವಾಧೀನದಲ್ಲೇ ಬಿಡ್ತಾರೆ. ಆದರೆ ಭೂಮಿ ಮಾತ್ರ ಇವ್ರ ಹೆಸರಿನಲ್ಲಿ ಕೆ ಇ ಡಿ ಬಿ ಮೂಲಕ ನೋಟಿಫಿಕೇಶನ್ ಆಗಿರುತ್ತೆ. ಇವರು ಬೇಕು ಅಂದಾಗ ಭೂಮಿಯನ್ನು ಒಕ್ಕಲೆಬ್ಬಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಇಪ್ಪತ್ತು ವರ್ಷದ ಹಿಂದಿನ ಭೂ ಸ್ವಾಧೀನವನ್ನು ಬಳಸಿ ಇವತ್ತು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಪಿ ಆರ್ ಆರ್ ವಿಷಯದಲ್ಲಿ ಮಾಡಲಾಗ್ತಾ ಇದೆ. ಇಪ್ಪತ್ತೇಳು ವರ್ಷದ ಹಿಂದಿನ ಭೂ ಸ್ವಾಧೀನವನ್ನು ಬಳಸಿ ಇವತ್ತು ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ನೈಸ್ ಕಂಪನಿಯ ವಿಷಯದಲ್ಲಿ ಬಿ ಎಂ ಐ ಸಿ ಯೋಜನೆಯಲ್ಲಿ ಮಾಡ್ತಾ ಇದ್ದಾರೆ. ಈ ರೀತಿ ಬೆಂಗಳೂರಿನ ಸುತ್ತಮುತ್ತ ಹಲವಾರು ಹೆಸರುಗಳಲ್ಲಿ ಒಂದು ಭೂಮಿ ದರೋಡೆ ತ ನಡೀತಾ ಇದೆ. ಇದು ಅಂತಿಮವಾಗಿ ಕಾರ್ಪೊರೇಟ್ ಲೂಟಿಯನ್ನ, ಭೂಮಿ ಸಂಪತ್ತನ್ನ ಒಡ್ಕೊಳ್ಳಿಕ್ಕೆ ಅನುಕೂಲ ಮಾಡ್ಕೊಳ್ತಕ್ಕಂಥದ್ದಾಗಿದೆ.
ನಾವು ರೈತರು, ಕೃಷಿ ಕೂಲಿಕಾರರು, ಅರಣ್ಯ ಭೂಮಿನಲ್ಲಿ ನಮ್ಮ ಸಾಗುವಳಿ ಹಕ್ಕಿದೆ, ಅರಣ್ಯ ಕಾಯ್ದೆ ಹಕ್ಕಿನ ಪ್ರಕಾರ ಅದನ್ನು ಕೊಡಿ, ಬಗರುಕುಂ ಸಾಗುವಳಿ ಸಕ್ರಮ ಮಾಡ್ಕೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ, ಅದನ್ನು ಕೊಡಿ ಅಂತ ಕೇಳಿದ್ರೆ ಇವರು ಬಂಡವಾಳದಾರರಿಗೆ ಭೂಮಿ ಸಂಪತ್ತನ್ನು ವರ್ಗಾವಣೆ ಮಾಡುವ ಬಂಡವಾಳ ಹೂಡಿಕೆದಾರರ ಸಭೆ ಮಾಡ್ತಾರೆ. ಬಂಡವಾಳ ಹೂಡಿಕೆದಾರನಲ್ಲಿ ಯಾವ ಬಂಡವಾಳನೂ ಬಂದಿಲ್ಲ ಅಂತಕ್ಕಂಥದ್ದು ಹಿಂದಿನ ಹಲವಾರು ಅನುಭವಗಳಲ್ಲಿದೆ. ನಿಮ್ಗೆ ಉದಾಹರಣೆಗೆ ಹೇಳೋದಾದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂಡವಾಳದಾರರ ಹೂಡಿಕೆಯ ಸಭೆಯ ಒಪ್ಪಂದದ ಭಾಗವಾಗಿ ವಶಪಡಿಸ್ಕೊಂಡಂತ ಬಳ್ಳಾರಿ ಜಿಲ್ಲೆ ಹದಿನಾಲ್ಕು ಸಾವಿರ ಎಕರೆ ಭೂಮಿನಲ್ಲಿ ಒಂದೇ ಒಂದು ಕ್ವಿಂಟಲು ಇಂಡಸ್ಟ್ರಿ ಬರಲಿಲ್ಲ ಇಪ್ಪತ್ತು ವರ್ಷ ಆದ್ರೂ. ಇದನ್ನು ಮೊದಲು ಉತ್ತರ ಕೊಟ್ಟು ಆಮೇಲೆ ನೀವು ಬಂಡವಾಳದಾರ ಹೂಡಿಕೆ ಸಭೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಇವತ್ತು ಈ ಪ್ರತಿಭಟನೆ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆ ಅನಿರುದ್ಧ ಅನಿರ್ದಿಷ್ಟವಾಗಿ ನಡೀತದೆ. ಏನಂದ್ರೆ ಕೆ ಎ ಡಿ ಬಿಯ ಭೂ ಹಗರಣವನ್ನ ಹೊರಗಾಕ್ಬೇಕು, ಕೆ ಡಿ ಬಿಯ ಭೂ ಸ್ವಾಧೀನವನ್ನ ಶ್ವೇತಪತ್ರ ಹೊರಡಿಸ್ಬೇಕು. ಈ ಭೂಮಿ ಹೊಸಕ್ಕೆ ಎಷ್ಟು ತಗೊಂಡಿದ್ದೀರಾ, ಎಷ್ಟು ಬಳಕೆ ಮಾಡ್ಕೊಂಡಿದ್ದೀರಾ, ಎಷ್ಟಿದೆ ಅನ್ನುವಂಥ ಮಾಹಿತಿಯನ್ನು ಕೊಡದೇನೆ ಯಾವ ಬಂಡವಾಳ ಹೂಡಿಕೆದಾರರ ಸಮಾವೇಶ ನಡೆಸಬಾರ್ದು ಅನ್ನೋದು ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘದ ಒತ್ತಾಯ ಆಗಿದೆ.
ಒಂದು ಐತಿಹಾಸಿಕವಾದಂಥ ಹೋರಾಟ ನಡೀತಾ ಇದೆ. ಯಾಕೆಂತ ಹೇಳಿದರೆ ನಮಗೆ ಸ್ವಾತಂತ್ರ್ಯ ಬಂದದ್ದು ಬಂದು ಎಪ್ಪತ್ತು ವರ್ಷಗಳ ಮೇಲ್ಪಟ್ಟರೂ ಕೂಡ ಇಲ್ಲಿಗೆ ಬೆಂಗಳೂರಿಗೆ ನಮಗೆ ಮನೆ ಬೇಕು, ನಿವೇಶನ ಬೇಕು, ಒಂದು ಬಡ ಕುಟುಂಬ ಜೀವನ ನಡೆಸಬೇಕು, ಸ್ವಾಭಿಮಾನದಿಂದ ಜೀವನ ನಡೆಸಬೇಕಾದ್ರೆ ಒಂದೆರಡು ಎಕರೆ ಭೂಮಿ ಬೇಕಂತ ಹೇಳ್ಬಿಟ್ಟು, ಅದೇ ರೀತಿಯಾಗಿ ಅವರು ಜೀವನಕ್ಕೋಸ್ಕರ ಕೂಲಿ ಮಾಡುವಂಥವರಿಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕನಿಷ್ಠ ವರ್ಷಕ್ಕೆ ಇನ್ನೂರು ದಿನ ಕೂಲಿ ಬೇಕು, ಇದು ಬೇಕು, ಇನ್ನೂರು ದಿನ ಕೂಲಿ ಬೇಕು, ಮತ್ತು ಕನಿಷ್ಠ ವೇತನದ ಆಧಾರದಲ್ಲಿ ಆರುನೂರು ರೂಪಾಯಿ ಕೂಲಿ ಬೇಕು ಅಂತ ಹೇಳ್ಬಿಟ್ಟು ಒತ್ತಡ ಹೇರ್ತಾ, ಅದೇ ರೀತಿಯಾಗಿ ನಮ್ಮ ಒಂದು ರೈತ ಸಂಘ ಒಂದು ಡಿಮ್ಯಾಂಡ್ಗಳೇನಿದೆ, ಈ ಕೈಗಾರಿಕೆಗಳ ಹೆಸರಿನಲ್ಲಿ, ಜಾಗತಿಕ ಬಂಡವಾಳ ಹೂಡಿಕೆದಾರರ ಹೆಸರಿನಲ್ಲಿ ಬಡಜನರ ಭೂಮಿಯನ್ನು ಲಪಟಾಯಿಸಿರುವಂಥ ಒಂದು ಹುನ್ನಾರದ ವಿರುದ್ಧ ಈ ಎರಡು ಸಂಘಟನೆಗಳು ಕೂಡ ಒಂದು ಐತಿಹಾಸಿಕ ಹೋರಾಟಕ್ಕೆ ಕರೆ ಕೊಟ್ಟಿದೆ. ಈ ಒಂದು ಹೋರಾಟ ಮೂರು ದಿನ ಅನಿರ್ದಿಷ್ಟವಾಗಿ ನಡೆಯುತ್ತೆ. ಈ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಂತ ಹೇಳ್ಬಿಟ್ಟು ಎಲ್ಲ ರೈತರು, ಕೃಷಿ ಕೂಲಿಕಾರರು ಅವರ ಒಂದು ಲಗೇಜ್ ಮುಖಾಂತರ ಇಲ್ಲಿ ಹಾಜರಿದ್ದಾರೆ. ಮೂರು ದಿನ ಕೂಡ ಅವರು ಊರುಗಳು ಹೋಗೋದಿಲ್ಲ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರ ಏನಾದರೂ ಮನಸ್ಸು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತು ಗ್ರಾಮ ಪಂಚಾಯತಿ ತಾಲೂಕು ಮಟ್ಟದಲ್ಲಿ ಕೂಡ ಉಗ್ರವಾದಂಥ ಹೋರಾಟಗಳನ್ನು ರೂಪಿಸುವ ಮುಖಾಂತರ ಈ ಕೇಂದ್ರದ ಬಿ ಜೆ ಪಿ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಂದು ಕಪಟ ನೀತಿಗಳ ವಿರುದ್ಧ ಒಂದು ಉಗ್ರವಾದಂಥ ಐತಿಹಾಸಿಕ ಹೋರಾಟವನ್ನು ರೂಪಿಸಲಿಕ್ಕಾಗಿ ಇವತ್ತು ಬೆಂಗಳೂರಿಗೆ ರೈತ ರೈತರು ಮತ್ತು ಕೃಷಿ ಕೂಲಿಕಾರರು ಇಲ್ಲಿ ಹೋರಾಟ ಮಾಡಲಿಕ್ಕಾಗಿ ಬಂದಿದ್ದಾರೆ.
ನೀವು ಗಮನಿಸಿರ್ತೀರ, ಬಹುಶಃ ಇಲ್ಲಿ ಬರುವಾಗ ರೈತರು ಮೂಟೆಗಳನ್ನೆಲ್ಲ ಜೊತೆಲಿ ತಗೊಂಡು ಬಂದರು. ಅಕ್ಕಿ, ಜೋಳ, ಗೋಧಿ, ದವಸ ಧಾನ್ಯ, ತರಕಾರಿ ಅವನ್ನೆಲ್ಲ ಅವರು ಜೊತೆಯಲ್ಲೇ ಸಾಗಿಸ್ಕೊಂಡು ಬಂದರು. ಇನ್ನು ಕೆಲವರು ಖರೀದಿಗೆ ಬೇರೆ ಇತರೆ ಸಾಮಗ್ರಿಗಳ ಖರೀದಿಗೆ ಅಂತ ಹೇಳಿ ಒಂದಷ್ಟು ಧನ ಸಹಾಯ ಮಾಡಿದ್ದಾರೆ. ಇದು ಎಲ್ಲ ರೈತರೇ ಸ್ವಯಂ ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರ ಖರ್ಚಿನಲ್ಲೇ ಎಲ್ಲವನ್ನೂ ನಿಭಾಯಿಸುವಂಥ ಒಂದು ಹೋರಾಟ ಆಗಿದೆ. ಇವತ್ತಿನಿಂದ ಅನಿರ್ದಿಷ್ಟ ಧರಣ ಪ್ರಾರಂಭ ಆಗಿದೆ. ಮತ್ತು ಕೆಲವಾರು ಕಡೆಗಳಲ್ಲಿ ಸಂಗ್ರಹನೂ ಮಾಡಿದ್ದಾರೆ. ಆಹಾರ ಸಾಮಗ್ರಿಗಳು, ತರಕಾರಿಗಳನ್ನು ಮಾರ್ಕೆಟಿಗೆ ಹೋಗಿ ಸಂಗ್ರಹ ಮಾಡಿ ತಂದಿರುವಂಥ ಉದಾಹರಣೆಗಳು ಕೂಡ ಇದೆ. ಮತ್ತು ಅಡುಗೆ ಮಾಡ್ತಾ ಇರುವಂಥ ಜಾಗಕ್ಕೆ ಹೋದರೆ ಗೊತ್ತಾಗತ್ತೆ, ಅಲ್ಲೂ ಸಾಕಷ್ಟು ಜನ ವಾಲಂಟಿಯರ್ಸ್ ಆಗಿ ತೊಡಗಿಸ್ಕೊಂಡಿದ್ದಾರೆ. ಊಟ ಬಡಿಸೋದಿಕ್ಕೆ, ಅಲ್ಲಿ ಮೇಲುಸ್ತುವಾರಿ ಮಾಡೋದಕ್ಕೆ, ಅಡುಗೆಯವ್ರಿಗೆ ಸಹಾಯ ಮಾಡೋದಕ್ಕೆ ಅಂಥದ್ದನ್ನು ಕೂಡ ರೈತರನ್ನೇ ಸ್ವಯಂ ಆಗಿ ನಿಭಾಯಿಸ್ತಾ ಇದ್ದಾರೆ ಎಲ್ಲನೂ ಕೂಡ.
ಜನವರಿ ಎರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡೈತೆ. ಎರಡು ಸಾವಿರದ ಹನ್ನೊಂದರಿಂದ ಹತ್ತೊಂಬತ್ತರವರೆಗೂ ಕೂಡ ಇರ್ತಕ್ಕಂಥ ಬೆಲೆನ ಪರಿಷ್ಕರಣೆ ಮಾಡಿ ರೇಟ್ ಕೊಡಬೇಕು, ಇಲ್ಲಾಂದರೆ ಹೊಸ ಅಕ್ವಿಷನ್ ಸ್ಟಾರ್ಟ್ ಮಾಡಬೇಕು ಅಂತ ವಿಚಾರ ಬಂದೈತೆ. ಈ ಮಧ್ಯೆ ಕೂಡ ರೈತನ ಒಕ್ಕಲೆಬ್ಬಿಸೋಕ್ಕೋಸ್ಕರ ಸ್ಥಳೀಯವಾಗಿ ಎಲ್ಲ ಗ್ರಾಮದ ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇರ್ತಕ್ಕಂಥ ಈ ನೈಸ್ಗೆ ಭೂಮಿಯನ್ನು ಕಳ್ಕೊಂಡಿರ್ತಕ್ಕಂಥ ಎಲ್ಲ ರೈತ ಬಾಂಧವರನ್ನು ಕೂಡ ಒಕ್ಕಲೆಬ್ಬಿಸೋಕ್ಕೋಸ್ಕರ ಅಲ್ಲಲ್ಲೇ ಅವರ ಉಮೇದುವಾರರನ್ನ ಅವ್ರಿಗೆ ಅನುಕೂಲ ಆಗತಕ್ಕಂಥ ಜನನ ಬಿಟ್ಕೊಂಡು ಒಕ್ಕಲೆಬ್ಬರಿಸಿ ಮಧ್ಯೆ ಅಣ್ಣ ತಮ್ಮಂದಿರು ಜಗಳ ತಂದಾಗಿ ಇಡೀ ಕುಟುಂಬನ ಸರ್ವನಾಶ ಮಾಡ್ತಾರೆ. ಇವತ್ತು ಕರ್ನಾಟಕದಾದ್ಯಂತ ಅಲ್ಲ, ಎಲ್ಲ ಕಡೆ, ಅದರಲ್ಲೂ ಕೂಡ ಬೆಂಗಳೂರು ಸುತ್ತಮುತ್ತ ಭೂಮಾಫಿಯಾ ಜಾಸ್ತಿ ಆಗದೆ, ಭೂಮಾಫಿಯೆಯಿಂದ ಭಾಳಷ್ಟು ಅನ್ಯಾಯ ಆಗದೆ. ಇದನ್ನ ನಾವೇನು ಮಾಡ್ತೀವಿ ಅಂದರೆ ಸಾಕಷ್ಟು ಹೋರಾಟ ಮಾಡ್ತಾನೆ ಇದ್ದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘ ಬೆಂಗಳೂರು ನಗರ ಜಿಲ್ಲಾ ಸಮಿತಿಯಿಂದ ಕೂಡ ಈ ಹಿಂದೆ ಎರಡು ಸ ಈ ಹಿಂದೆ ತುಮಕೂರು ರಸ್ತೆ ಕೂಡ ಒಂದು ಚಳುವಳಿ ಮಾಡಿದ್ವಿ. ಇದೇ ಸ್ಥಳದಲ್ಲಿ ಡಿಸೆಂಬರ್ ಐದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕೊನೆ ಕೂಡ ನಾವು ಚಳುವಳಿ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ವಿ. ಮನವಿ ಕೊಟ್ಟು ಮೂರು ತಿಂಗಳಾದರೂ ಕೂಡ ಇದುವರೆಗೂ ಏನೇ ಕಾರ್ಯಗತ ಮಾಡಿಲ್ಲ. ಯಾಕೆ ಅಂದರೆ ಎಲ್ಲ ಅಧಿಕಾರಿಗಳನ್ನು ಅವರು ಅಳವಡಿಸ್ಕೊಂಡು ಕೆಲಸ ಮಾಡ್ತಾವ್ರೆ. ನಾವು ಎಷ್ಟು ಒಕ್ಕಲಿನ ಹೋರಾಟ ಮಾಡಿ ಇವತ್ತು ಜನ ಏನು ಮಾಡಬೇಕು, ಹತ್ತಡಿ ಜಾಗ ಉಡ್ಸೋದು ಕಷ್ಟ ಆಗದೆ, ಅದರಿಂದ ಭಾಳ ನೋವಾಗದೆ ಇದ್ರೊಳಗಡೆ. ಅದ್ರ ಮಧ್ಯೆ ಏನು ಮಾಡ್ತಾರೆ ಅಂದರೆ ಇವಾಗ ನಾವು ಏನೇ ಮಾಡಿದ್ರು ಕೂಡ ನಮ್ಮನ್ನ ಏನೋ ದಮನ ಮಾಡಬೇಕು ಅಂತಕ್ಕಂಥ ಗುರಿ ಇರೋದ್ರಿಂದ ಸರ್ಕಾರವು ಸಪೋರ್ಟ್ ಮಾಡಬಾರ್ದು. ಆ ಗುರಿನ ಆ ಗುರಿ ಆ ಗುರಿಯಿಂದ ನಾವು ಈಚೆ ಬರಬೇಕು ಅಂದರೆ ಸಾಮಾನ್ಯ ಜನರಿಗೆ ಆಗಿರ್ತಕ್ಕಂಥ ಅನ್ಯಾಯನ ಈಗಲಾದರೂ ಈ ಕ್ಷಣ ಈ ತತ್ಕ್ಷಣದಿಂದ ಸುಪ್ರೀಂ ಕೋರ್ಟ್ ಆದೇಶ ಆಗಿರ್ತಕ್ಕಂಥ ವಿಚಾರ ಮುಂದಿಟ್ಕೊಂಡು, ಸದನ ಸಮಿತಿ ಆಗಿರ್ತಕ್ಕಂಥ ವರದಿನ ಮುಂದಿಟ್ಕೊಂಡು ರೈತರಿಗೆ ಹೆಚ್ಚುವರಿ ಭೂಮಿ ಹೆಚ್ಚುವರಿ ಭೂಮಿ ರೈ ರಸ್ತೆ ಬಿಟ್ಕೊಟ್ವಿ. ಆಲ್ರೆಡಿ ರಸ್ತೆ ಆಗೋಗ್ಬಿಟ್ಟದೆ. ಆ ರಸ್ತೆ ಕೂಡ ಮೋಸ ಆಗೈತೆ. ಆವಾಗ ಏನು ಮಾಡಿದ್ರು ಅಂದರೆ ಯಾವುದೇ ಒಂದು ಭಾಗದಲ್ಲಿ ಅವರು ರಸ್ತೆನ ಮಾಡಬೇಕು ಅಂತ ಮ್ಯಾಪ್ ಹಾಕಿದರೆ ಬೇರೆ ತೆಗೆದೇ ತಂದಾಕ್ಬಿಡೋರು. ನಾವು ಯಾವುದೇ ರೆಕಾರ್ಡ್ಗಳು ನಮ್ಗೆ ಕೊಡ್ತಾ ಇಲ್ಲ. ಈಗ ಕೋರ್ಟ್ಗೆ ಹೇಳಿರ್ತಕ್ಕಂಥ ಇದುವರೆಗೂ ನಾವು ಹೇಳಿರ್ತಕ್ಕಂಥ ವಿಚಾರ ಏನು ಅಂದರೆ ಎಲ್ಲ ಸುಳ್ಳು ಮಾಹಿತಿನ ಕೊಟ್ಟರು ಕೋರ್ಟ್ಗೆ. ಇದೆಲ್ಲ ಜಗಜ್ಜಾಹೀರಾಗದೆ, ಸರ್ಕಾರದಲ್ಲಿ ವತಿಯಿಂದಲೂ ಗೊತ್ತಾಗದೆ. ಯಾಕೆಂದರೆ ರೆಕಾರ್ಡ್ ಸಮೇತ ಗೊತ್ತಾಗದೆ, ಯಾರೊಬ್ಬರು ಬಾಯಲ್ಲಿ ಹೇಳ್ತಕ್ಕಂಥ ವಿಚಾರ ಅಲ್ಲ ಇದು. ಇದು ನಮ್ಮ ಜನಕ್ಕೆ ಅರ್ಥ ಆಗಿ ಇವತ್ತು ಹೋರಾಟಕ್ಕೆ ಇಳಿತಾವ್ರೆ. ಇನ್ನು ಇದೇ ರೀತಿ ಅವ್ರು ತೊಂದರೆ ಮಾಡಿದ್ವಿ ಹೋದರೆ ರಸ್ತೆ ತಡೆ ಮಾಡೋದಕ್ಕೂ ಸಿದ್ಧತೆ ಮಾಡ್ಕೊತ ಇದ್ದೀವಿ ನಾವು. ರಸ್ತೆ ತಡೆ ಮಾಡಿ ನಮ್ಮದು ಹೋರಾಟ ನಮ್ಗೆ ನ್ಯಾಯ ಸಿಗೋವರೆಗೂ ರಸ್ತೆ ಚಳವಳಿ ಮಾಡಿ ನಮ್ಮ ದಕ್ಷಿಣವರೆಗೂ ಬಿಡಲ್ಲ ಅಂತಕ್ಕಂಥ ಒಂದು ಸನ್ನಿವೇಶನ ಸರ್ಕಾರಕ್ಕೆ ಮುಟ್ಸೋಕ್ಕೆ ನಾವು ಬಯಸ್ತಾ ಇದ್ದೀವಿ.